Hello, hi, good morning friends. 25 ಮತ್ತು 26 May 2017ರ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಡಾಕ್ಟರ್ ಹರ್ಷವರ್ಧನ್ ಅವರಿಗೆ ಕೇಂದ್ರ ಪರಿಸರ ಖಾತೆ ಜವಾಬ್ದಾರಿ. ಕೇಂದ್ರ ಸಚಿವ ಅನಿಲ್ ಮಾಧವ್ ದವೆ ಅವರ ನಿಧನವಾಗಿದೆ. ನಿಧನದಿಂದ ಕೇಂದ್ರ ಪರಿಸರ ಖಾತೆ ತೆರವಾಗಿದೆ. ಆ ತೆರವಾಗಿರುವ ಒಂದು ಖಾತೆಯನ್ನ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಡಾಕ್ಟರ್ ಹರ್ಷವರ್ಧನ್ ಅವರಿಗೆ ಹೆಚ್ಚುವರಿಯಾಗಿ ವಹಿಸಲಾಗಿದೆ. ಹರ್ಷವರ್ಧನ್ ಅವರು ಹುಟ್ಟಿದ್ದು ದಿಲ್ಲಿಯಲ್ಲಿ, ಅದು 1954 ಡಿಸೆಂಬರ್ 13ರಂದು. ಇವರು ಕೃಷ್ಣಾನಗರದಿಂದ ದಿಲ್ಲಿ ವಿಧಾನಸಭೆಗೆ ಬಿಜೆಪಿಯಿಂದ ಆಯ್ಕೆಯಾಗುವ ಮೂಲಕ ತಮ್ಮ ರಾಜಕೀಯ ವೃತ್ತಿ ಜೀವನ ಆರಂಭವನ್ನು ಮಾಡಿದರು. ಇವರು ಮೊದಲು ಆರೋಗ್ಯ ಮತ್ತು ಕಾನೂನು ಖಾತೆಯ ಸಚಿವರಾಗಿದ್ದರು. 1996ರಲ್ಲಿ ಶಿಕ್ಷಣ ಖಾತೆ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆರೋಗ್ಯ ಸಚಿವರಾಗಿ ದೇಶದಲ್ಲಿ ಪೋಲಿಯೋ ನಿರ್ಮೂಲನೆಗೆ ಇವರು ನೀಡಿದ ಕೊಡುಗೆ ಬಹಳ ಅನನ್ಯವಾಗಿದೆ. ಆ ಒಂದು ಕೊಡುಗೆಯನ್ನು ಮೆಚ್ಚಿ ಅಂದಿನ ಪ್ರಧಾನಿಯಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಇವರನ್ನ ಸ್ವಾಸ್ಥ್ಯವರ್ಧನ ಎಂದು ಕರೆದಿದ್ದಾರೆ. ಇಲ್ಲಿ ನೆನ್ಪಿಟ್ಕೊಳ್ಳೋದು ನೀವು, ಈಗ ಕೇಂದ್ರ ಪರಿಸರ ಖಾತೆ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದವರು ಡಾಕ್ಟರ್ ಹರ್ಷವರ್ಧನ್ ಅವರು. ಇವರು ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾಗಿದ್ದಾರೆ. ಈಗ ಕೇಂದ್ರ ಪರಿಸರ ಖಾತೆ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ಪೇಮೆಂಟ್ ಬ್ಯಾಂಕ್ಗೆ ಚಾಲನೆ. ಡಿಜಿಟಲ್ ಪಾವತಿ ಸೇವೆಯಲ್ಲಿ ಪ್ರಮುಖ ಸ್ಥಾನದಲ್ಲಿರುವ ಪೇಟಿಎಂ ಕಂಪನಿಯು ತನ್ನ ನೂತನ ಪೇಮೆಂಟ್ ಬ್ಯಾಂಕ್ ಸೇವೆಗೆ ಚಾಲನೆಯನ್ನ ನೀಡಿದೆ. ಇದಕ್ಕಿಂತ ಮುಂಚೆ ಏರ್ಟೆಲ್ ಮತ್ತು ಭಾರತೀಯ ಅಂಚೆ ಇಲಾಖೆ ಪೇಮೆಂಟ್ ಬ್ಯಾಂಕ್ ಅನ್ನು ಅವರು ಸ್ಟಾರ್ಟ್ ಮಾಡಿದರು. ಈಗ ದೇಶದಲ್ಲಿ ಮೂರನೇ ಬೃಹತ್ ಪೇಮೆಂಟ್ ಬ್ಯಾಂಕ್ ಅನ್ನ ಪೇಟಿಎಂ ಅವರು ಆರಂಭಿಸಿದ್ದಾರೆ. 2020ರವರೆಗೆ 50 ಕೋಟಿ ಗ್ರಾಹಕರನ್ನು ಹೊಂದುವ ಗುರಿಯನ್ನ ಪೇಮೆಂಟ್ ಬ್ಯಾಂಕ್ ಅಂದು ಪೇಟಿಎಂ ಕಂಪನಿ ಹೊಂದಿದೆ ಅಂತೆ. ಪೇಮೆಂಟ್ಸ್ ಬ್ಯಾಂಕ್ ಬಗ್ಗೆ ಇಲ್ಲಿ ತಿಳ್ಕೊಳ್ಳೋಣ. ಈ ಪೇಮೆಂಟ್ಸ್ ಬ್ಯಾಂಕ್ಗಳಿಗೆ ಅಗತ್ಯವಾದ ಕನಿಷ್ಠ ಬಂಡವಾಳ 100 ಕೋಟಿ ರೂಪಾಯಿ. ಮೊದಲ 5 ವರ್ಷಗಳಿಗೆ ಸ್ಟಾರ್ಟಿಂಗ್ ಅಂದರೆ ಬಿಗಿನಿಂಗ್ಲಿ 5 ವರ್ಷಗಳಲ್ಲಿ ಪ್ರವರ್ತಕರ ಪಾಲು ಕನಿಷ್ಠ 40% ರಷ್ಟಿರಬೇಕು. ಈ ಒಂದು ಪೇಮೆಂಟ್ ಬ್ಯಾಂಕ್ಗಳಲ್ಲಿ ವಿದೇಶಿಯರು ಷೇರುಗಳನ್ನು ಹೊಂದಲು ಅವಕಾಶವನ್ನು ಮಾಡಿಕೊಡಲಾಗಿದೆ ಮತ್ತು ಈ ಪೇಮೆಂಟ್ ಬ್ಯಾಂಕ್ನ ನಿಯಮಾವಳಿಗಳು ಭಾರತದಲ್ಲಿ ಖಾಸಗಿ ಬ್ಯಾಂಕ್ಗಳಿಗೆ ಏನು ನಿಯಮಾವಳಿಗಳಿದ್ದಾವೆ ಆ ಒಂದು ನಿಯಮಾವಳಿಯಲ್ಲೇ ಈ ಪೇಮೆಂಟ್ ಬ್ಯಾಂಕ್ನ ನಿಯಮಾವಳಿಗಳು ಅವಲಂಬಿತವಾಗಿರುತ್ತವೆ. ಈ ವೋಟಿಂಗ್ ಅಂದರೆ ಮತ ಹಕ್ಕನ್ನು ಚಲಾಯಿಸಲು ಈ ಮತ ಹಕ್ಕನ್ನು 1949ರ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆ ನಿಯಂತ್ರಿಸುತ್ತದೆ. ಒಂದು ವೇಳೆ ಒಬ್ಬ ಷೇರುದಾರರೊಬ್ಬ ಗರಿಷ್ಠ ಮತ ಹಕ್ಕನ್ನು ಅವರಿಗೆ 10% ಮಿತಿಯಲ್ಲಿ ಕೊಡಲಾಗಿದೆ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ 26%ವರೆಗೆ ಹೆಚ್ಚಿಸಲು ಅಧಿಕಾರವನ್ನು ಹೊಂದಿರುತ್ತದೆ. ಈ ಒಂದು ಷೇರುದಾರರೊಬ್ಬರ ಗರಿಷ್ಠ ಮತ ಹಕ್ಕನ್ನು 5%ಕ್ಕಿಂತ ಅಧಿಕ ಷೇರುಗಳನ್ನು ಪಡಿಬೇಕಾದರೆ, ಆ ಒಂದು ಸೌಲಭ್ಯವನ್ನು ಪಡಿಬೇಕಾದ್ರೆ ಅಂದರೆ 5%ಗಿಂತ ಹೆಚ್ಚಿನ ಅಧಿಕ ಒಂದು ಷೇರುಗಳನ್ನು ಪಡಿಬೇಕಾದ್ರೆ ಭಾರತೀಯ ರಿಸರ್ವ್ ಬ್ಯಾಂಕ್ನ ಒಪ್ಪಿಗೆ ಇದಕ್ಕೆ ಅನಿವಾರ್ಯವಾಗಿದೆ. ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರಲ್ಲಿ ಬಹುಪಾಲು ಮಂದಿ ಸ್ವತಂತ್ರ ನಿರ್ದೇಶಕರಾಗಿರ್ತಾರೆ. ಇವರನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ನ ಮಾರ್ಗಸೂಚಿಗೆ ಅನುಗುಣವಾಗಿ ನೇಮಕವನ್ನು ಮಾಡಲಾಗ್ತದೆ. ಇದು ಪೇಮೆಂಟ್ ಬ್ಯಾಂಕ್ ಬಗ್ಗೆ. ಓಕೆ, ಇನ್ನಷ್ಟು ಕೆಲವು ಮಾಹಿತಿಗಳು ಈ ಒಂದು ಪೇಮೆಂಟ್ ಬ್ಯಾಂಕ್ ಬಗ್ಗೆ ಏನಂದರೆ, ಈ ಬ್ಯಾಂಕ್ಗಳ ಬಳಕೆ ಬಿಲ್ಲುಗಳನ್ನು ಕೂಡ ಸ್ವೀಕರಿಸಲು ಅವಕಾಶವನ್ನು ಇರುತ್ತೆ. ಆದರೆ ಯಾವುದೇ ಒಂದು ಬ್ಯಾಂಕೇತರ ಚಟುವಟಿಕೆಗಳನ್ನು, ಅಂದರೆ ಪೇಮೆಂಟ್ ಬ್ಯಾಂಕ್ನ ಯಾವುದೇ ಒಂದು ಚಟುವಟಿಕೆಗಳನ್ನು ಕೈಗೊಳ್ಳಲು ಉಪಶಾಖೆಗಳನ್ನು ಹೊಂದುವಂತಿರುವುದಿಲ್ಲ. ಅಂದರೆ ಯಾವುದೇ ಒಂದು ಸಬ್ ಬ್ರಾಂಚ್ಗಳನ್ನು ಇವು ಹೊಂದಿರುವಂತಿಲ್ಲ. ಆರಂಭದಲ್ಲಿ ಠೇವಣಿಯ ಮಿತಿಯನ್ನು ಒಬ್ಬ ಗ್ರಾಹಕರಿಗೆ ಗರಿಷ್ಠ 1 ಲಕ್ಷ ರೂಪಾಯಿ ಮಿತಿಗೊಳಿಸಲಾಗಿದೆ. ಅಂದರೆ ಒಬ್ಬ ಕಸ್ಟಮರು 1 ಲಕ್ಷ ಮಾತ್ರ ಠೇವಣಿಯನ್ನು ಮಾಡ್ಬೋದು. ಆದರೆ ಈ ಬ್ಯಾಂಕಿನ ಕಾರ್ಯನಿರ್ವಹಣೆಯನ್ನು ಗಮನಿಸಿ, ಅಂದರೆ ಈ ಬ್ಯಾಂಕಿನ ಚಟುವಟಿಕೆಗಳನ್ನು ಗಮನಿಸಿ RBIದವರು ಈ ಒಂದು ಠೇವಣಿಯನ್ನು ಹೆಚ್ಚಿಸಬಹುದು. ಆದರೆ ಬ್ಯಾಂಕ್ ಸಾಲ ಚಟುವಟಿಕೆಗಳನ್ನು ಕೈಗೊಳ್ಳುವಂತಿಲ್ಲ. ಅಂದರೆ ಈ ಒಂದು ಪೇಮೆಂಟ್ಸ್ ಬ್ಯಾಂಕ್ ಮೂಲಕ ಏನು Paytmದವರು ಇದ್ದಾರೆ, ಆ Paytmದವರು ಬರೀ ಏನಂದರೆ ಈ ಕರೆಂಟ್ ಅಕೌಂಟ್ಸ್ ಮತ್ತು ಸೇವಿಂಗ್ ಅಕೌಂಟ್ಸ್ ಅಷ್ಟೇ ಆಪರೇಟ್ ಮಾಡ್ಬೋದು ಈ ಒಂದು Paytm payments ಬ್ಯಾಂಕಲ್ಲಿ. ಆದರೆ ಯಾವುದೇ ಒಂದು ಕ್ರೆಡಿಟ್ ಕಾರ್ಡ್ ಇವರು ಕೊಡೋಂಗಿಲ್ಲ ಮತ್ತು ಯಾವುದೇ ಒಂದು ಬ್ಯಾಂಕ್ ಸಾಲನ ಇವರು ಕೊಡೋಂಗಿಲ್ಲ. 25% ಶಾಖೆಗಳು ಬ್ಯಾಂಕ್ ಸೌಲಭ್ಯ ಇಲ್ಲದ ಗ್ರಾಮೀಣ ಪ್ರದೇಶದಲ್ಲಿ ಇರಬೇಕು, ಇದೊಂದು ರೂಲ್ ಇದೆ. ಅದೇ ರೀತಿ ಬ್ಯಾಂಕ್ಗಳು ಕಡ್ಡಾಯವಾಗಿ ಪೇಮೆಂಟ್ ಬ್ಯಾಂಕ್ ಎನ್ನುವುದನ್ನು ನಮೂದಿಸಬೇಕಾಗ್ತದೆ. ಅಂದರೆ ಈ ಪೇಮೆಂಟ್ ಬ್ಯಾಂಕ್ ಅಂತ ಅವರು ಅಲ್ಲಿ ಅಧಿಕೃತವಾಗಿ ಒಂದು ನಮೂದೆಯನ್ನು ಮಾಡಬೇಕು, ನಮೂದಿಸಬೇಕು. ಮತ್ತು 25% ಶಾಖೆಗಳು ಈ ಗ್ರಾಮೀಣ ಪ್ರದೇಶದಲ್ಲಿ ಇರಬೇಕಂತ ಹೇಳಿದ್ದಾರೆ. ಈ ಮೂಲಕ ಬ್ಯಾಂಕ್ಗಳಿಂದ ಭಿನ್ನ ಎಂದು ಗುರುತಿಸಿಕೊಳ್ಳಬೇಕಾಗುತ್ತದೆ. ಯಾಕಂದರೆ ಈ ಹಳ್ಳಿಗಳಲ್ಲಿ ಬ್ಯಾಂಕ್ಗಳಿದ್ದರೆ ಅಲ್ಲಿ ಪೇಮೆಂಟ್ ಬ್ಯಾಂಕ್ಸ್ ಅಳವಡಿಸಿದರೆ ಅದು ಯೂಸ್ ಆಗಲ್ಲ. ಯಾವ ಗ್ರಾಮೀಣ ಪ್ರದೇಶದಲ್ಲಿ ಈ ಬ್ಯಾಂಕ್ ಸೌಲಭ್ಯ ಇಲ್ಲವೋ ಅಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ 20% ಪೇಮೆಂಟ್ಸ್ ಬ್ಯಾಂಕ್ ಶಾಖೆಗಳನ್ನು ತೆರೆದರೆ ಅದೇನಾಗುತ್ತೆ, ಅದಕ್ಕೆ ಒಂದು ವಿಭಿನ್ನವಾದ ಒಂದು ಗುರುತನ್ನು ಕೊಡಬಹುದು. ಹಾಗಾಗಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಸಹಿತ ಒಂದು ಬ್ಯಾಂಕಿಂಗ್ ಚಟುವಟಿಕೆಗೆ ಉತ್ತೇಜನವನ್ನು ನೀಡಲಾಗುತ್ತದೆ. ಈ ಎಲ್ಲ ಈ ಒಂದು ಚಟುವಟಿಕೆಗಳಿಗೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆ 1949ರ ಸೆಕ್ಷನ್ 22ರ ಅನ್ವಯ ಈ ಒಂದು ಪೇಮೆಂಟ್ ಬ್ಯಾಂಕ್ ಎಂಬ ಲೈಸೆನ್ಸನ್ನು ನೀಡಲಾಗುತ್ತದೆ. ಈ ಒಂದು ಬ್ಯಾಂಕಿಂಗ್ ಚಟುವಟಿಕೆಗಳನ್ನು ನಡೆಸೋಕ್ಕೋಸ್ಕರ ಪೇಮೆಂಟ್ ಬ್ಯಾಂಕ್ಸ್ ಬಗ್ಗೆ ಏನು ಇಷ್ಟನ್ನು ಮಾಹಿತಿಯನ್ನು ಹೇಳಿದ್ವಿ. ಆ ಪೇಮೆಂಟ್ಸ್ ಬ್ಯಾಂಕ್ನ ಒಂದು ಅದಕ್ಕೆ ಲೈಸೆನ್ಸನ್ನು ಕೊಡೋಕ್ಕೋಸ್ಕರ ಈ ರೆಗ್ಯುಲೇಷನ್ ಆ್ಯಕ್ಟ್, ಬ್ಯಾಂಕಿಂಗ್ ಕಾಯ್ದೆ ರೆಗ್ಯುಲೇಷನ್ ಆ್ಯಕ್ಟ್ 1949ರ ಸೆಕ್ಷನ್ 22ರ ಅನ್ವಯ ಇದನ್ನು ನೀಡಲಾಗ್ತದೆ, ಲೈಸೆನ್ಸನ್ನು ನೀಡಲಾಗ್ತದೆ. ಇವುಗಳನ್ನು ಪಬ್ಲಿಕ್ ಲಿಮಿಟೆಡ್ ಕಂಪನಿಗಳಾಗಿ ನೋಂದಾಯಿಸಲಾಗುತ್ತದೆ. ಕಂಪನಿಗಳ ಕಾಯ್ದೆ 2013ರ ಅನ್ವಯ ಇದು ನೋಂದಾವಣೆಗೊಳ್ಳುತ್ತದಂತೆ. ಇದು ಪೇಮೆಂಟ್ಸ್ ಬ್ಯಾಂಕ್ ಬಗ್ಗೆ. ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಸಂಸ್ಥೆಯ ಅಥ್ಲೆಟಿಕ್ಗಳ ಕಮಿಷನ್ನ ಸದಸ್ಯರಾಗಿ ಭಾರತೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ PV Sindhu ಅವರು ಆಯ್ಕೆಯಾಗಿದ್ದಾರೆ. PV Sindhu ಅವರು ಒಲಿಂಪಿಕ್ಸ್ ಬೆಳ್ಳಿ ಪದಕ ವಿಜೇತರು. ಇವರು ಭಾರತೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ. ಈಗ ಇವರು ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಸಂಸ್ಥೆಯ ಅಥ್ಲೆಟಿಕ್ಗಳ ಕಮಿಷನ್ನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆ 4 ಸದಸ್ಯ ಸ್ಥಾನಗಳಿಗೆ ನಡೆದಿತ್ತು.
ಈ ಆಸ್ಟ್ರೇಲಿಯಾದ ಗೋಲ್ಡ್ ಕೋಸ್ಟ್ನಲ್ಲಿ ನಡೆದಿತ್ತು ಈ ಒಂದು ಚುನಾವಣೆ. ಆ ಚುನಾವಣೆಯಲ್ಲಿ 129 ಮತಗಳನ್ನು ಗಳಿಸಿ ಸಿಂಧು ಈ ಒಂದು ಕಮಿಷನ್ಗೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಇವರ ಜೊತೆ ಇನ್ನು 3 ಜನ ಆಯ್ಕೆಯಾಗಿದ್ದಾರೆ. ಒಬ್ಬರು ಸ್ಕಾಟ್ಲೆಂಡ್ನ ಬ್ಯಾಡ್ಮಿಂಟನ್ ಆಟಗಾರ್ತಿ ಕಿರ್ಸ್ಟಿ ಗಿಲ್ಮರ್, ಇವರು 103 ಮತಗಳನ್ನು ಗಳಿಸಿ ಈ ಒಂದು ಸ್ಥಾನಕ್ಕೆ ಆಯ್ಕೆಯನ್ನಾಗಿದ್ದಾರೆ. ಜರ್ಮನಿಯ ಮಾರ್ಕ್ ಜುಬ್ಲರ್ ಇವರು 108 ಮತಗಳನ್ನು ಗಳಿಸಿ ಸದಸ್ಯತ್ವಕ್ಕೆ ಅರ್ಹರಾಗಿದ್ದಾರೆ ಮತ್ತು ಮುಂದಿನ 4 ವರ್ಷಗಳವರೆಗೆ ಈ ಅಥ್ಲೆಟಿಕ್ ಕಮಿಷನ್ನ ಸದಸ್ಯರಾಗಿ ಇವರು ಇರ್ತಾರೆ. ಇನ್ನೊಬ್ಬರು ಯಾರಂದ್ರೆ 25 ಮತಗಳನ್ನು ಗಳಿಸಿ ಲುಥುವೇನಿಯಾದ ಅಕ್ವಿಲೋ ಸ್ಟಾಪು ಸ್ಟೈಟಿಸ್ ಇವರು ಈ ಒಂದು ಸ್ಥಾನಕ್ಕೆ ಸದಸ್ಯತ್ವಕ್ಕೆ ಅರ್ಹರಾಗಿದ್ದಾರೆ. ಟೋಟಲ್ಗಿ 4 ಸದಸ್ಯ ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಅದು ಚುನಾವಣೆ ನಡೆದಿದ್ದು ಆಸ್ಟ್ರೇಲಿಯಾದ ಗೋಲ್ಡ್ ಕೋಸ್ಟ್ನಲ್ಲಿ. ಈ ಚುನಾವಣೆಯಲ್ಲಿ ನಮ್ಮ ಭಾರತೀಯ PV badminton ಆಟಗಾರ್ತಿಯಾದ PV Sindhu ಅವರು ಈ ಅಥ್ಲೆಟಿಕ್ ಕಮಿಷನ್ನ ಸದಸ್ಯರಾಗಿ ಅವರು ಆಯ್ಕೆಯನ್ನ ಆಗಿದ್ದಾರೆ. ಇದರ ಅಧಿಕಾರಾವಧಿ 4 ವರ್ಷ. Ravichandran Ashwin wins International Cricketer of the Year award. ನಮ್ಮ ಭಾರತೀಯ ಕ್ರಿಕೆಟ್ ಪಟುವಾದ ರವಿಚಂದ್ರನ್ ಅಶ್ವಿನ್ ಅವರಿಗೆ International Cricket of the Year ಅವಾರ್ಡನ್ನು ಅವರಿಗೆ ಕೊಡಲಾಗಿದೆ. ಇವರು 12 ತಿಂಗಳಲ್ಲಿ 99 ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಇದು ಒಂದು ಸಾಧನೆಯನ್ನು ಪರಿಗಣಿಸಿ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗಿದೆ. ಅದೇ ರೀತಿ India England under 19 one day series ಒಂದು ಪಂದ್ಯದಲ್ಲಿ ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದ ಬ್ಯಾಟ್ಸ್ಮನ್ ಆದ ಶುಭಮನ್ ಗಿಲ್ ಅವರಿಗೆ Young Player of the Year ಅವಾರ್ಡನ್ನು ಅವರು ಪಡೆದುಕೊಂಡಿದ್ದಾರೆ, ಅವರಿಗೆ ಕೊಡಲಾಗಿದೆ. ರವಿಚಂದ್ರನ್ ಅಶ್ವಿನ್ ಇವರೊಬ್ಬರು ಭಾರತೀಯ ಕ್ರಿಕೆಟ್ ಪಟು. ಇವರು ಟೆಸ್ಟ್ ಕ್ರಿಕೆಟ್ನಲ್ಲಿ 50, 100, 150, 200 ಮತ್ತು 250 ವಿಕೆಟ್ಗಳನ್ನು ಪಡೆದುಕೊಂಡು ಆ ಒಂದು ಸಾಧನೆಗೆ ಮುಟ್ಟುವುದರಲ್ಲಿ ಬಹಳ ಫಾಸ್ಟೆಸ್ಟ್ ಅಂತೆ, ಅಂದರೆ ಅತ್ಯಂತ ವೇಗದ ಬೌಲರ್. ಹಾಗಾಗಿ ಇವರಿಗೆ ಫಾಸ್ಟೆಸ್ಟ್ ಇಂಡಿಯನ್ ಬೌಲರ್ ಅಂತ ಇವರಿಗೆ ಕ್ರೆಡಿಟ್ ಅನ್ನ ಕೊಡಲಾಗಿದೆ. 2016ರಲ್ಲಿ ಈ ಒಂದು ICC Cricket of the Year ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. ಆ ICC Cricket of the Year ಅವಾರ್ಡನ್ನು ಪಡೆದುಕೊಂಡು ಮೂರನೇ ಸ್ಥಾನವನ್ನು, ಅಂದರೆ ಇದಕ್ಕಿಂತ ಮುಂಚೆ ರಾಹುಲ್ ದ್ರಾವಿಡ್ ಮತ್ತು ಸಚಿನ್ ತೆಂಡೂಲ್ಕರ್ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡರು. ಅದರ ನಂತರ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡವರು ರವಿಚಂದ್ರನ್ ಅಶ್ವಿನ್ ಅವರು. ಅಶ್ವಿನ್ ಅವರು ಹಲವಾರು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. 2014ರಲ್ಲಿ ಅರ್ಜುನ್ ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. 2012-13 ಸೀಸನ್ನ BCCI International Cricket of the Year ಅವಾರ್ಡನ್ನು ಪಡೆದುಕೊಂಡಿದ್ದಾರೆ ಮತ್ತು ICC Test Cricket of the Year ಅವಾರ್ಡನ್ನು 2016ರಲ್ಲಿ ಇವರು ಪಡೆದುಕೊಂಡಿದ್ದಾರೆ. ಸ್ವಚ್ಛ ಭಾರತ್ ಆ್ಯಪನ್ನು ಬಿಡುಗಡೆ ಮಾಡಿದರೆ, ಲಾಂಚನ್ನು ಮಾಡಿದರೆ. ದೆಹಲಿಯ ನ್ಯಾಷನಲ್ ಮ್ಯೂಸಿಯಂ ಅಲ್ಲಿ ಈ ಒಂದು ಸ್ವಚ್ಛ ಭಾರತ್ ಆ್ಯಪನ್ನು ಕಲ್ಚರಲ್ ಮಿನಿಸ್ಟರ್ ಆದ ಮಹೇಶ್ ಶರ್ಮಾ ಅವರು ಲಾಂಚ್ ಮಾಡಿದ್ದಾರೆ. ಈ ಒಂದು ಆ್ಯಪ್ ಏನು ಹೆಲ್ಪ್ ಮಾಡುತ್ತಂದರೆ, ಈ ಮಾನ್ಯುಮೆಂಟ್ಸ್ ಏನಿದೆ, Archaeological Survey of India monuments ಏನಿದೆ, ಅಲ್ಲಿ ಆ ಒಂದು ಪ್ರೆಮಿಸಸ್ ಅಲ್ಲಿ ಸರೌಂಡಿಂಗಲ್ಲಿ ಏನು ಗಾರ್ಬೇಜ್ ಇದ್ದರೆ ಅದನ್ನು ರಿಪೋರ್ಟ್ ಮಾಡೋಕ್ಕೋಸ್ಕರ ಈ ಒಂದು ಆ್ಯಪ್ ಬಹಳ ಸಹಕಾರಿಯಾಗಿದೆ. ಈ ನ್ಯಾಷನಲ್ ಮ್ಯೂಸಿಯಂ ಅಂದರೆ 30 ಗ್ಯಾಲರೀಸ್ ಇಂದ ನ್ಯಾಷನಲ್ ಮ್ಯೂಸಿಯಂ ಏನು ಮಾಡಿದರೆ ಅಲ್ಲಿ ಈ ಒಂದು ಡಿವೈಸನ್ನು ಇಕ್ವಿಪ್ ಮಾಡಿದರೆ, ಅಂದರೆ ಅಲ್ಲಿ ಅಳವಡಿಸಿದರೆ ಇಂಟರ್ನೆಟ್ ಸೌಲಭ್ಯವನ್ನು ಕೊಡಲಾಗಿದೆ. ಅಲ್ಲಿ ಈ ಒಂದು ಆ್ಯಪನ್ನು ಓಪನ್ ಮಾಡಿ ನಾವು ಅಲ್ಲಿ ಒಂದು ವೇಳೆ ಗಾರ್ಬೇಜ್ ಇದ್ದರೆ ನಾವು ರಿಪೋರ್ಟನ್ನು ಮಾಡ್ಬೋದು.
ಸ್ವಚ್ಛ ಭಾರತ್ ಆ್ಯಪ್ನ ಪ್ರಮುಖ ಲಕ್ಷಣಗಳು ಏನಂತ ನಾವು ಇಲ್ಲಿ ತಿಳ್ಕೊಳ್ಳೋಣ. ಈ ಸ್ವಚ್ಛ ಭಾರತ್ ಆ್ಯಪನ್ನು 116 ಮಾನ್ಯುಮೆಂಟ್ಸ್ ಈ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಲ್ಲಿ ಏನು ಬರ್ತವೆ 116 ಮಾನ್ಯುಮೆಂಟ್ಸ್, ಆ ಒಂದು 116 ಮಾನ್ಯುಮೆಂಟ್ಸ್ ಪ್ರದೇಶಗಳಲ್ಲಿ ಈ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ತಾರೆ. ಈ ಆ್ಯಪನ್ನು ನಾವು ಬ್ಲೂಟೂತ್ ಮುಖಾಂತರ ನಾವು ಕನೆಕ್ಟನ್ನು ಮಾಡ್ಬೋದು ಮತ್ತು ಇದು 30 ಮೀಟರ್ಸ್ ರೇಂಜಲ್ಲಿ ವರ್ಕ್ ಆಗುತ್ತೆ ಈ ಒಂದು ಈ ಬ್ಲೂಟೂತ್. ಇಲ್ಲಿ ಯಾರು ವಿಸಿಟರ್ಸ್ ಬರ್ತಾರೆ ಈ ಒಂದು ಮಾನ್ಯುಮೆಂಟ್ಸ್ಗೆ, ಅವರು ಅಲ್ಲಿ ಹತ್ತಿರದಲ್ಲಿರುವ ಒಂದು ಸರೌಂಡಿಂಗಲ್ಲಿರುವ ಈ ಗಾರ್ಬೇಜ್ ಬಗ್ಗೆ, ಅಂದರೆ ಕಸ ಕಡ್ಡಿ ಇರ್ಬೋದು, ಈ ಥರ ಗಾರ್ಬೇಜ್ ಇರುತ್ತಲ್ಲ ಆ ಒಂದು ಪ್ರೆಮಿಸಸ್ಸಲ್ಲಿ ಮಾನ್ಯುಮೆಂಟ್ಸ್ನು, ಅದರ ಬಗ್ಗೆ ಒಂದು ರಿಪೋರ್ಟನ್ನು ಈ ಒಂದು ಆ್ಯಪ್ ಮೂಲಕ ಅವರು ಕೊಡಬಹುದು. ಅದೇ ರೀತಿ ಈ ಒಂದು ಆ್ಯಪು ಆ್ಯಂಡ್ರಾಯ್ಡ್ ಮೊಬೈಲ್ ಫೋನ್ಸ್ಗೆ ಅವೈಲೇಬಲ್ ಇದೆ. ಆಮೇಲೆ ಇದು ಬ್ಲೂಟೂತ್ ಮುಖಾಂತರ ನಾವು ವರ್ಕ್ ಆಗುತ್ತೆ, ಅಂದರೆ ಬ್ಲೂಟೂತ್ ಮುಖಾಂತರ ನಾವು ಇದೊಂದು ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡ್ಬೋದು ಮತ್ತು ವರ್ಕ್ ಆಗುತ್ತೆ, ಆ ಥರ ಕನೆಕ್ಟನ್ನು ಮಾಡ್ಕೋಬೋದು. ಇನ್ನೊಂದು ಏನಂದರೆ, ಇದು ಈ ವಿಸಿಟರ್ಸ್ ಒಂದು ವೇಳೆ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಲ್ಲ ಅಂತ ತಿಳ್ಕೊಳ್ರಿ ಅವ್ರ ಹ್ಯಾಂಡ್ಸೆಟಲ್ಲಿ, ಅವ್ರಿಗೆ ಒಂದು ಮೆಸೇಜನ್ನು ನಾವು ಗೂಗಲ್ ಮುಖಾಂತರ ಈ ಒಂದು ಸ್ವಚ್ಛ ಭಾರತ್ ಅಭಿಯಾನದ ಮುಖಾಂತರ ಗೂಗಲ್ ಮುಖಾಂತರ ಅವರಿಗೆ ಒಂದು ಮೆಸೇಜನ್ನು ಡೆಲಿವರ್ ಮಾಡಲಾಗ್ತದೆ. ಅದು ವಿಸಿಟರ್ಸ್ಗೆ ಒಂದು ಲಿಂಕನ್ನು ಬರುತ್ತೆ, ಆ ಒಂದು ಗೂಗಲ್ ಥ್ರೂ ಒಂದು ಏನು ಲಿಂಕ್ ಬರುತ್ತೆ, ಆ ಲಿಂಕನ್ನು ಅವರು ಇನ್ಸ್ಟಾಲ್ ಮಾಡಿದ್ರೆ, ಅಂದರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ಆ್ಯಪನ್ನು ಇನ್ಸ್ಟಾಲ್ ಆಗುತ್ತೆ. ಈ Swachh Bharat app monitor by, ಅಂದರೆ ಇದನ್ನು ಕಂಟ್ರೋಲ್ ಮತ್ತು ಮಾನಿಟರ್ ಮಾಡೋರು ಮಿನಿಸ್ಟ್ರಿ ಆಫ್ ಕಲ್ಚರ್. ಓಕೆ, ಇದರ ಮುಖ್ಯ ಉದ್ದೇಶ ಏನಂದರೆ ಈ ಮಾನ್ಯುಮೆಂಟ್ಸ್ ಏನಿದೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಂಡರ್ ಏನೇನು ಮಾನ್ಯುಮೆಂಟ್ಸ್ ಬರ್ತವೆ, ಆ ಮಾನ್ಯುಮೆಂಟ್ಸ್ ಪ್ರದೇಶಗಳನ್ನು ಭಾಳ ಕ್ಲೀನೆಸ್ ಆಗಿ ಮೇಂಟೈನ್ ಮಾಡೋಕ್ಕೋಸ್ಕರ ಈ ಒಂದು ಹೊಸ ಯೋಜನೆಯನ್ನು, ಈ ಒಂದು ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. Union Cabinet approves allocation of 2.5% of Central Road Fund for National Waterways Development. Central Road Fund ಅಂದರೆ ಈ ರೋಡ್ ಅಭಿವೃದ್ಧಿಗೋಸ್ಕರ ಏನು ಕೇಂದ್ರ ಸರ್ಕಾರದ ಒಂದು ಫಂಡ್ ಅನ್ನು ಅಲೋಕೇಟ್ ಮಾಡ್ತಾರೆ, ಅದರಲ್ಲಿ 2.5% ಹಣವನ್ನು ನ್ಯಾಷನಲ್ ವಾಟರ್ವೇಸ್ ಡೆವಲಪ್ಮೆಂಟ್ಗೋಸ್ಕರ ಅಪ್ರೂವ್ ಮಾಡಿದೆ. ಕೇಂದ್ರ ಸಚಿವ ಸಂಪುಟದವರು ಈ ಒಂದು ಅಲೋಕೇಶನ್ಗೆ ಅಪ್ರೂವನ್ನು ಮಾಡಿದ್ದಾರೆ, ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ ನೋಡಿ, ಈ Inland Waterways Authority of India ಏನಿದ್ದಾರೆ ಅವರ ಪ್ರಕಾರ 2022-23ರವರೆಗೆ 25,000 ಕೋಟಿ ರೂಪಾಯಿ ಈ ಒಂದು ನ್ಯಾಷನಲ್ ವಾಟರ್ವೇಸ್ ಅಭಿವೃದ್ಧಿಗೆ ಬೇಕಾಗುತ್ತೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಸೆಂಟ್ರಲ್ ರೋಡ್ ಫಂಡ್ನ 2.5% ಹಣವನ್ನು ಅಂದರೆ 2,000 ಕೋಟಿ ರೂಪಾಯಿ ಪ್ರತಿ ವರ್ಷ ಈ ನ್ಯಾಷನಲ್ ವಾಟರ್ವೇಸ್ ಡೆವಲಪ್ಮೆಂಟ್ಗೋಸ್ಕರ ಅಲೋಕೇಟ್ ಮಾಡಲಾಗಿದೆ. ಇದರಿಂದ ನಮ್ಮ ದೇಶದಲ್ಲಿ 1.8 ಲಕ್ಷ ಜನರಿಗೆ ಉದ್ಯೋಗವನ್ನು ದೊರಕಲಿದೆ ಅಂತ ಎಕ್ಸ್ಪೆಕ್ಟನ್ನು ಮಾಡಲಾಗಿದೆ. ಅದೇ ರೀತಿ ಈ ಒಂದು 5 ಇಯರ್ ಒಳಗಡೆ, ಅಂದರೆ 5 ವರ್ಷದ ಒಳಗಡೆ ಈ ಒಂದು 1.8 ಲಕ್ಷ ಏನು ಜನಗಳಿಗೆ ಒಂದು ಉದ್ಯೋಗವನ್ನು ಏನು ಕ್ರಿಯೇಟ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ, ಅದೇ ರೀತಿ ಅದರ ಜೊತೆಗೆ ನ್ಯಾವಿಗೇಷನ್ ಫೆಸಿಲಿಟೀಸ್ ಅಂದರೆ ಇನ್ಲ್ಯಾಂಡ್ ವಾಟರ್ವೇಸ್ಗಳಲ್ಲಿ ನ್ಯಾವಿಗೇಷನ್ ಸಿಸ್ಟಮನ್ನು ಅಳವಡಿಸೋಸ್ಕರ, ಇನ್ಸ್ಟಾಲ್ ಮಾಡೋಕ್ಕೋಸ್ಕರ ಈ ಒಂದು ಯೋಜನೆ ಮುಖಾಂತರ ಅಭಿವೃದ್ಧಿ ಮಾಡ್ತಾರಂತ ಒಂದು ಕಾರ್ಯರೂಪಕ್ಕೆ ತರ್ತಾರಂತ ಒಂದು ಚಿಂತನೆಯನ್ನ ಮಾಡ್ತಾ ಇದ್ದಾರೆ.
ನ್ಯಾಷನಲ್ ವಾಟರ್ವೇಸ್ ಆಕ್ಟ್ 2016 ಇದು 2016ರಲ್ಲಿ ಪಾಸ್ ಆಯಿತು. ಈ ಒಂದು ಆ್ಯಕ್ಟನ್ನು ನ್ಯಾಷನಲ್ ವಾಟರ್ವೇಸ್ನ ಡೆವಲಪ್ಮೆಂಟ್ ಮತ್ತು ಮೇಂಟೆನೆನ್ಸ್ಗೋಸ್ಕರ ಮಾಡಿದ್ದು. ಇದು ಕಾರ್ಯರೂಪಕ್ಕೆ ಬಂದಿದ್ದು 12 ಏಪ್ರಿಲ್ 2016. ಇದರ ಮುಖಾಂತರ 111 ಇಂಡಿಯನ್ ವಾಟರ್ವೇಸ್ ನಮ್ಮ ದೇಶದ 24 ರಾಜ್ಯಗಳಲ್ಲಿ ಇದಾವಂತ ಡಿಕ್ಲೇರ್ ಮಾಡಲಾಗಿದೆ. ಸದ್ಯದಲ್ಲಿ ನಮ್ಮ ದೇಶದಲ್ಲಿ 5 ನ್ಯಾಷನಲ್ ವಾಟರ್ವೇಸ್ಗಳು ಆಪರೇಷನಲ್ ಇದ್ದಾವೆ. Inland Waterways Authority of India ಏನಿದೆ, ಇದು ಒಂದು ಸ್ಟ್ಯಾಟ್ಯುಟರಿ ಬಾಡಿ, ಶಾಸನಬದ್ಧ ಬಾಡಿ. ಇದರ ಹೆಡ್ ಕ್ವಾರ್ಟರ್ಸ್ ಲೊಕೇಟ್ ಆಗಿದ್ದು ಉತ್ತರ ಪ್ರದೇಶದ ನೋಯ್ಡಾ. ಇದರ ಮುಖ್ಯ ಫಂಕ್ಷನ್ ಏನಂದ್ರೆ ಈ ವಾಟರ್ವೇಸ್ಗಳನ್ನ ಬಿಲ್ಡ್ ಮಾಡೋಕ್ಕೋಸ್ಕರ ಅದರ ಇನ್ಫ್ರಾಸ್ಟ್ರಕ್ಚರ್ಗೆ ಏನೇನು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನು ಇದು ಒದಗಿಸುತ್ತೆ. ಅದೇ ರೀತಿ ಸರ್ವೇಯಿಂಗ್ the economic facility ಅಂದರೆ ಆರ್ಥಿಕ ಸಹಕಾರಕ್ಕೆ ಏನೇನು ಬೇಕಾಗುತ್ತೆ ಅದು ಸರ್ವೆ ಮಾಡುತ್ತೆ, ಅಂದರೆ ಹೊಸ ಪ್ರಾಜೆಕ್ಟ್ಗೋಸ್ಕರ. ಅದೇ ರೀತಿ ಆಡಳಿತ ಮತ್ತು ನಿಯಂತ್ರಣ, ಅಡ್ಮಿನಿಸ್ಟ್ರೇಟಿವ್ ಅಂಡ್ ರೆಗ್ಯುಲೇಷನ್ ಅನ್ನ ಈ ಒಂದು Inland Waterways Authority of India ನೋಡಿಕೊಳ್ಳುತ್ತೆ. ನ್ಯಾಷನಲ್ ವಾಟರ್ವೇಸ್ ನಮ್ಮ ದೇಶದಲ್ಲಿ ಒಟ್ಟು ಟೋಟಲ್ ಆಗಿ 6 ನ್ಯಾಷನಲ್ ವಾಟರ್ವೇಸ್ ಇದಾವೆ. ಅದರಲ್ಲಿ 5 ನ್ಯಾಷನಲ್ ವಾಟರ್ವೇಸ್ಗಳು ಆಪರೇಷನ್ ಇದ್ದಾವೆ, ಒಂದು ಮಾತ್ರ ಪ್ರೊಸೆಸ್ನಲ್ಲಿದೆ. ಮೊದಲನೇ ನ್ಯಾಷನಲ್ ವಾಟರ್ವೇಸ್ ಇದು ಗಂಗಾ ರಿವರ್ ಸಿಸ್ಟಮ್ ಅಲ್ಲಿ ಬರುತ್ತೆ. ಹಲ್ದಿಯಾ ಟು ಅಲಹಾಬಾದ್ ರನ್ ಆಗುತ್ತೆ. 1620 ಕಿಲೋಮೀಟರ್ ಇದು ಉದ್ದವಿದೆ. ಸ್ಟೇಟ್ ಸರ್ವ್ ಆಗುವುದು UP, Bihar, Jharkhand and West Bengal. Okay, next ಎರಡನೇ ನ್ಯಾಷನಲ್ ವಾಟರ್ವೇಸ್ ಇದು ಬ್ರಹ್ಮಪುತ್ರ ನದಿ ರಿವರ್ ಸಿಸ್ಟಮ್ ಅಲ್ಲಿ ಬರುತ್ತೆ. ದೂಬ್ರಿಯಾ ಟು ಸಾದಿಯಾ ರನ್ ಆಗುತ್ತೆ. 291 ಕಿಲೋಮೀಟರ್ ಇದು ಉದ್ದವಿದೆ. ಸ್ಟೇಟ್ ಸರ್ವ್ ಆಗುವುದು ಆಸಾಂ, ವೆಸ್ಟ್ ಬಂಗಾಲ್, ಅರುಣಾಚಲ್ ಪ್ರದೇಶ್ ಮತ್ತು ಮೇಘಾಲಯ. ಇಲ್ಲಿ ಮ್ಯಾಪಲ್ಲಿ ತೋರಿಸಿದ್ ನೋಡ್ರಿ, ಇಲ್ಲಿಂದ Allahabad to Haldia. Okay, next ಎರಡನೇದು ನ್ಯಾಷನಲ್ ವಾಟರ್ವೇಸ್ ಇದು Dhubri to Sadiya. Okay, third ಬರುವುದು ಇದು West Coast Canal, Kollam to Kottapuram ಇದು ರನ್ ಆಗುತ್ತೆ. 205 ಕಿಲೋಮೀಟರ್ ಇದು ಉದ್ದವಿದೆ. ಸ್ಟೇಟ್ ಸರ್ವ್ ಆಗುವುದು ಕೇರಳ. ಇಲ್ಲಿ ನೋಡಿ, ಕೊಲ್ಲಂ ಟು ಕೊಟ್ಟಪುರಂ. ನಾಲ್ಕನೇ ನ್ಯಾಷನಲ್ ವಾಟರ್ವೇಸ್ ಬರುವುದು ಗೋದಾವರಿ, ಕೃಷ್ಣ ಮತ್ತು ಕೆನಲ್ಸ್ಗಳ ಒಂದು ರಿವರ್ ಸಿಸ್ಟಮ್ ಅಲ್ಲಿ. ಇದು ಕಾಕಿನಾಡ್ ಟು ಪುದುಚೇರಿ ರನ್ ಆಗುತ್ತೆ. 1078 ಕಿಲೋಮೀಟರ್ ಉದ್ದವಿದೆ. ಈ ಸ್ಟೇಟ್ ಸರ್ವ್ ಆಗುವುದು ಆಂಧ್ರ ಪ್ರದೇಶ್, ತಮಿಳುನಾಡು ಮತ್ತು UT of Puducherry, Union Territories of Puducherry. ಇಲ್ಲಿ ಮ್ಯಾಪಲ್ಲಿ ನೋಡಿ, ಪುದುಚೇರಿ ಇಲ್ಲಿದೆ, ಆಮೇಲೆ ಇಲ್ಲಿ Kakinada. Okay, next national waterways 5 Brahmani delta ಮತ್ತು ಕೆನಲ್ಸ್ಗಳ ಒಂದು ಏನಿದೆ ಆ ಒಂದು ರಿವರ್ ಸಿಸ್ಟಮ್ ಅಲ್ಲಿ ಬರುತ್ತೆ. ಜಿಯೋಂಕಾಲಿ ಟು ತಲ್ಚರ್ 588 ಕಿಲೋಮೀಟರ್ ಇದು ಉದ್ದವಿದೆ. ಸ್ಟೇಟ್ ಸರ್ವ್ ಆಗುವುದು ಒಡಿಸ್ಸಾ ಮತ್ತು ವೆಸ್ಟ್ ಬಂಗಾಲ್. ಇಲ್ಲಿ ನೋಡಿ. ನೆಕ್ಸ್ಟ್ ಬರೋದು, ಸಾರಿ, ಇಲ್ಲಿ ಮ್ಯಾಪಲ್ಲಿ ಇಲ್ಲಿ ತಲ್ಚರ್ ಇದೆ ನೋಡಿ, ಇಲ್ಲಿ ತಲ್ಚರ್ ಇದೆ. ಜಿಯೋಂಕಾಲಿ ಎಲ್ಲಿದೆ ಅಂತಂದ್ರೆ ಇಲ್ಲಿ ಪ್ಯಾರಾದೀಪ್ ಕಡೆ ಇಲ್ಲಿ ತೋರಿಸಿದ್ದಾರೆ ನೋಡ್ರಿ. ಓಕೆ, ನೆಕ್ಸ್ಟ್ ಇನ್ನೊಂದು ಬರೋದು ಆರನೇದು, ಅದು ನ್ಯಾಷನಲ್ ವಾಟರ್ವೇಸ್ 6 ಬರಾಕ್. ಇದು ಪ್ರೊಸೆಸ್ನಲ್ಲಿದೆ. ಇದರ ಉದ್ದ 121 ಕಿಲೋಮೀಟರ್. ಇದು ಲಖೀಪುರ್ ಟು ಬಂಗಾ, ಇದು ರೆಡಿ ಆಗ್ತದೆ, ಏನು ಪ್ರೊಸೆಸ್ ಇದೆ. ಸ್ಟೇಟ್ ಸರ್ವ್ ಆಗೋದು ಆಸಾಂ, ಮಿಜೋರಾಂ, ಮಣಿಪುರ್ ಟು ತ್ರಿಪುರ, ಸಾರಿ ಮಣಿಪುರ್ ಮತ್ತು ತ್ರಿಪುರ. ಟೋಟಲ್ ಆಗಿ ಈ ನ್ಯಾಷನಲ್ ವಾಟರ್ವೇಸ್ನ ಟೋಟಲ್ ಲೆಂತು 4503 kilometre. Total state serve ಆಗೋದು 15 ಸ್ಟೇಟ್ಗಳು. ಓಕೆ, ನೆನ್ಪಿಟ್ಕೊಳ್ಳಿ, ನ್ಯಾಷನಲ್ ವಾಟರ್ವೇಸ್ ಟೋಟಲ್ ಆಗಿ 6 ಇದಾವೆ, ಅದರಲ್ಲಿ 5 ಆಪರೇಷನಲ್ ಇದಾವೆ, ಒಂದು ಮಾತ್ರ ಪ್ರೊಸೆಸ್ನಲ್ಲಿದೆ, ಅದು ಬರಾಕ್ ನದಿ river system, Lakhipur to Banga. ನೇಪಾಳದ ನೂತನ ಪ್ರಧಾನಿ ಬಹದ್ದೂರ್ ದೇವ್ಬಾ. ನೇಪಾಳದ ಪ್ರಧಾನಿ ಮೊದಲು ಇದ್ದವರು ಪುಷ್ಪಕಮಲ್ ದಹಲ್ ಅವರು ಈಗ ರಾಜೀನಾಮೆಯನ್ನು ನೀಡಿದರೆ, ಆ ಒಂದು ಹಿನ್ನೆಲೆಯಲ್ಲಿ ನೇಪಾಳದ ಪ್ರಧಾನಮಂತ್ರಿಯಾಗಿ, ನೂತನ ಪ್ರಧಾನಮಂತ್ರಿಯಾಗಿ ಶೇರ್ ಬಹದ್ದೂರ್ ದೇವ್ಬಾ ಅವರು ಆಯ್ಕೆಯಾಗಿದ್ದಾರೆ. ಭಾರತದ ಮೊದಲ ನೀರೊಳಗಿನ ರೈಲು ಸುರಂಗ ಪೂರ್ಣ. ಭಾರತದ ಮೊದಲ ನೀರೊಳಗಿನ ರೈಲು ಸುರಂಗದ ಒಂದು ಕಾಮಗಾರಿ ಪೂರ್ಣಗೊಂಡಿದೆ. ಈ ಒಂದು ಕಾಮಗಾರಿಗೆ ರಷ್ಯಾದ ಅಕೋನ್ಸ್ ಟ್ರಾನ್ಸ್ಟೋನಲ್ ಟ್ರಾಯ್ ಸಂಸ್ಥೆ ಅವರು ನಿರ್ಮಿಸಿ Kolkata metro railway corporation limited ಅವರು ಈ ಯೋಜನೆಯನ್ನ ಕಾರ್ಯಗತಗೊಳಿಸ್ತಾ ಇದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳಂದ್ರೆ, ಇತ್ತೀಚೆಗೆ ಹೇಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ KPSC ಅಂದ್ರೆ, ಒಂದು ಸುರಂಗ ಮಾರ್ಗ ಇರ್ಬೋದು ಅಥವಾ ಯಾವುದೋ ಒಂದು ಕಾರ್ಯ ಇರ್ಬೋದು, ಕಾಮಗಾರಿ ಇರ್ಬೋದು, ಅಥವಾ ಈ ಅಣು ಸ್ಥಾವರಗಳು ತಗೊಳ್ರಿ, ಆ ಅಣು ಸ್ಥಾವರಗಳು ಯಾರ ಸಹಾಯದಿಂದ ಸಹಕಾರದಿಂದ ನಾವು ಇಲ್ಲಿ ಸ್ಥಾಪನೆಯನ್ನು ಮಾಡಿದಂತ ಕ್ವಶನ್ಸ್ ಅನ್ನು ಕೇಳ್ತಾರೆ. ಹಾಗಾಗಿ ಇಲ್ಲಿ ನೀವು ನೆನ್ಪಿಟ್ಕೊಳ್ಳೋದು, ಈ ನಮ್ಮ ಭಾರತದ ಮೊದಲ ನೀರೊಳಗಿನ ರೈಲು ಸುರಂಗ ಏನು ಪೂರ್ಣವಾಗಿದೆ, ಅದರ ಕಾಮಗಾರಿ ಏನು ಪೂರ್ಣವಾಗಿದೆ ಈಗ, ಅದಕ್ಕೆ ನಿರ್ಮಿಸಿಕೊಟ್ಟವರು ರಷ್ಯಾದ ಅಪ್ಕೋನ್ಸ್ ಟ್ರಾನ್ಸ್ಟೋನಲ್ ಸ್ಟ್ರಾಯ್ ಸಂಸ್ಥೆ. ಈ ಒಂದು ಹೆಸರನ್ನ ನೆನ್ಪಿಕೊಳ್ಳಿ. ಮತ್ತೆ ಕೋಲ್ಕತ್ತಾ ಮೆಟ್ರೋ ರೈಲ್ವೆ ಕಾರ್ಪೊರೇಷನ್ ಇವರು ಲಿಮಿಟೆಡ್ ಅವರು ಈ ಒಂದು ಯೋಜನೆಯನ್ನ ಕಾರ್ಯಗೊಳಿಸ್ತಾ ಇದೆ ಅಂತ ನೆನಪಿಕೊಳ್ಳ್ರಿ. ಈಸ್ಟ್ ವೆಸ್ಟ್ ಮೆಟ್ರೋ ಸಂಚಾರಕ್ಕೆ ಹೌರಾ ಮತ್ತು ಕೋಲ್ಕತ್ತಾವನ್ನು ಸಂಪರ್ಕಿಸಲು ಹುಗ್ಲಿ ನದಿಯಿಂದ 502 ಮೀಟರ್ ಉದ್ದ ಇದನ್ನು ಕೊರೆಯಲಾಗಿದ್ದಂತೆ. ಇದು ದೇಶದ ಮೊದಲ ನೀರೊಳಗಿನ ರೈಲ್ವೆ ಸುರಂಗವಾಗಿದೆ. ನೀರೊಳಗೆ ಸುರಂಗ ಕೊರೆಯಲು ರಸ್ನಾ ಎಂಬ ಒಂದು ತಂತ್ರಜ್ಞಾನವನ್ನ, ಯಂತ್ರವನ್ನ ಬಳಸಲಾಗಿದೆ. ಈ ಈಸ್ಟ್ ವೆಸ್ಟ್ ಮೆಟ್ರೋ ಒಟ್ಟು 12 ನಿಲ್ದಾಣಗಳನ್ನ ಹೊಂದಿರಲಿದೆ ಅಂತೆ ಮತ್ತು 6 ಭೂಗತ ನಿಲ್ದಾಣಗಳು ಇದಾವಂತೆ ಇದರಲ್ಲಿ. ಈ ಯೋಜನೆಯು 2019ರ ಡಿಸೆಂಬರ್ ವೇಳೆಗೆ ಪೂರ್ಣಗೊಳ್ಳುವ ಒಂದು ನಿರೀಕ್ಷೆಯನ್ನ ಇದೆ ಅಂತೆ. ಹಾಗಾಗಿ ಈ ಒಂದು ಹೌರಾ ಮತ್ತು ಕೋಲ್ಕತ್ತಾವನ್ನು ಸಂಪರ್ಕಿಸಲು ಹುಗ್ಲಿ ನದಿಯಿಂದ ಏನಿದು ಒಂದು 502 ಮೀಟರ್ ಕೊರೆಯದು ಒಂದು ಏನು ನೀರೊಳಗಿನ ಒಂದು ರೈಲು ಸುರಂಗ ಮಾರ್ಗವನ್ನು ಏನು ಪೂರ್ಣಗೊಳಿಸ್ತಾ ಇದ್ರೆ ಅದು ಭಾರತದ ಮೊದಲ ನೀರೊಳಗಿನ ರೈಲು ಸುರಂಗ ಮಾರ್ಗ. ಓಕೆ, ವಿಶ್ವದ ಎರಡನೇ ಜನನಿಬಿಡ ನಗರ ಮುಂಬೈ. ಭಾರತದ ಮುಂಬೈ ಮತ್ತು ಕೋಟಾ ವಿಶ್ವದ ಜನನಿಬಿಡ ನಗರಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಜನನಿಬಿಡ ಅಂದರೆ ಪೀಪಲ್ ಕ್ರೌಡೆಡ್, ಅಂದರೆ ನಂಬರ್ ಆಫ್ ಪೀಪಲ್ಸ್ ಈಗೇನು ಸೆಟಲ್ಮೆಂಟ್ ಆಗಿರ್ತಾರೆ ಒಂದು ಪ್ರದೇಶಗಳಲ್ಲಿ, ಅಲ್ಲಿ ಹೆಚ್ಚು ಜನಗಳನ್ನು ಅಂದರೆ ವಾಸಿಸ್ತಾರೆ, ಅವರ ಒಂದು ಬೀಡ, ಅವರ ಒಂದು ಕ್ರೌಡು ಜಾಸ್ತಿ ಇದೆ. ಸೊ ಅಂಥ ಒಂದು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದ್ದು ಈ ವಿಶ್ವದಲ್ಲಿ ಅಂದರೆ ಮುಂಬೈ ಮತ್ತು ಕೋಟಾ ನಮ್ಮ ಭಾರತದ್ದು. ಈ ಒಂದು ಮಾಹಿತಿಯನ್ನ UN United Nations ಆವಾಸ ಸ್ಥಾನ ಅಂಕಿಅಂಶ ಬಹಿರಂಗವನ್ನ ಪಡಿಸಿದೆ. ಢಾಕಾ ಈ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದು ಮುಂಬೈ ಎರಡನೇ ಸ್ಥಾನದಲ್ಲಿದೆ. ರಾಜಸ್ಥಾನದ ಕೋಟಾ ನಗರ ಏಳನೇ ಸ್ಥಾನವನ್ನು ಪಡೆದುಕೊಂಡಿದೆ. ಢಾಕಾ ನಗರ ಪ್ರತಿ ಚದರ ಕಿಲೋಮೀಟರ್ಗೆ 44.5 ಸಾವಿರದಷ್ಟು ಜನಸಾಂದ್ರತೆ ಹೊಂದಿದೆಯಂತೆ ಮತ್ತು ಮುಂಬೈನಲ್ಲಿ ಈ ಪ್ರಮಾಣ 30,000ಕ್ಕಿದೆ. ಹಾಗೆ ಈ ಒಂದು ವಿಶ್ವದ ಎರಡನೇ ಜನನಿಬಿಡ ನಗರ ಮುಂಬೈಯನ್ನ ಪಡೆದುಕೊಂಡಿದೆ. ಈ ಒಂದು ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದು ಢಾಕಾ. ಆಫ್ರಿಕಾದ ಎರಡನೇ ಅತಿ ಎತ್ತರದ ಒಂದು ಪರ್ವತ ಮೌಂಟ್ ಕಿನ್ಯಾ. ಯಾರಿಗಾದರೂ ಜೀವನದಲ್ಲಿ ಅತಿ ವಿಸ್ತಾರವಾದ ಪರ್ವತ ನೋಡ್ಬೇಕಂದ್ರೆ ಅವರಿಗೆ ಆಸೆ ಇದ್ರೆ ಅವರು ಕಿನ್ಯಾಕ್ಕೆ ಹೋಗಲೇಬೇಕು. ಕಿನ್ಯಾದಲ್ಲಿ ಮೌಂಟ್ ಕಿನ್ಯಾ ಒಂದು ಪರ್ವತ ಇದೆ, ಅದು ಇಡೀ ಆಫ್ರಿಕಾದಲ್ಲಿಯೇ ಅತ್ಯಂತ ಎತ್ತರವಿರುವ ಎರಡನೇ ಪರ್ವತ ಎಂದು ಹೆಸರುವಾಸಿಯಾಗಿದೆ ಮತ್ತು ಸಮುದ್ರ ಮಟ್ಟಕ್ಕಿಂತ ಈ ಒಂದು ಪರ್ವತ 5199ಡಿ ಎತ್ತರವಿದೆ ಅಂತೆ. ಇದು ವಿಶ್ವದ ಅತಿ ಸುಂದರ ಪರ್ವತಗಳಲ್ಲಿ ಪ್ರಮುಖ ಸ್ಥಾನವನ್ನ ಪಡೆದುಕೊಂಡಿದೆ. ಇಲ್ಲಿ ಹಿಮನದಿಗಳು ಇಲ್ಲಿನ ಸೌಂದರ್ಯಕ್ಕೆ ಮತ್ತಷ್ಟು ಮೆರುಗು ನೀಡಿದ್ದು ಹಾಲಿನ ಹೊಳೆಯಂತೆ ಗೋಚರಿಸುತ್ತದಂತೆ. ಬಟಿಯನ್, ಲೆನಿಯನ್ ಮತ್ತು ಲೆನಾನಾ ಈ ಒಂದು ಪರ್ವತದಲ್ಲಿರುವ ಮೂರು ಪ್ರಮುಖ ಶಿಖರಗಳು. ಜ್ವಾಲಾಮುಖಿ ಬಂಡೆಗಳ ರಾಶಿ ಇಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿದೆ. ಹಾಗಾಗಿ ಆಫ್ರಿಕಾದ ಎರಡನೇ ಅತಿ ಎತ್ತರದ ಪರ್ವತ ಮೌಂಟ್ ಕಿನ್ಯಾ. ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಕಾರ್ಬನ್ ನ್ಯೂಟ್ರಲಿಟಿ ಮಾನ್ಯತೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಂಡಳಿ ಏರ್ಪೋರ್ಟ್ಸ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ಇವರು ಏರ್ಪೋರ್ಟ್ ಕಾರ್ಬನ್ ಅಕ್ರಿಡಿಟೇಷನ್ ಅಡಿ ಲೆವೆಲ್ 3+ ನ್ಯೂಟ್ರಲಿಟಿ ಎಂಬ ಮಾನ್ಯತೆ ಪ್ರಮಾಣ ಪತ್ರವನ್ನು ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಕೊಡಲಾಗಿದೆ. ಲೆವೆಲ್ 3+ ನ್ಯೂಟ್ರಲಿಟಿ ಎಂಬುದು ವಿಮಾನ ನಿಲ್ದಾಣಗಳು ಬಹುಪಾಲು ಕಾರ್ಬನ್ ಮುಕ್ತವಾಗಿವೆ ಎಂಬುದನ್ನು ಸೂಚಿಸುತ್ತವೆ. ಅಂದ್ರೆ ಈ ವಿಮಾನ ನಿಲ್ದಾಣಗಳಿಂದ ಏನು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಸೂಸುತ್ತವೆ, ಅದರಲ್ಲಿ ಲೆವೆಲ್ಗಳನ್ನು ಮಾಡಿದರೆ ಅಂದ್ರೆ ಈ ಲೆವೆಲ್ 1ಗೆ ಇಷ್ಟೇ ಮಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಗಡೆ ಸೂಸುತ್ತವೆ, ಲೆವೆಲ್ 2, ಲೆವೆಲ್ 3 ಈ ತರ. ಹಾಗಾಗಿ ಈಗ ಈ ಕೆಂಪೇಗೌಡ ವಿಮಾನ ನಿಲ್ದಾಣ ಲೆವೆಲ್ 3+ ಎಂಬ ನ್ಯೂಟ್ರಲಿಟಿ ಮಾನ್ಯತೆ ಪ್ರಮಾಣ ಪತ್ರವನ್ನು ಪಡೆದುಕೊಂಡಿದೆ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ 2008ರಿಂದ 57% ಇಂಗಾಲ ಪ್ರಮಾಣವನ್ನು ತಗ್ಗಿಸಲಾಗಿತ್ತು. ಈ ಮೂಲಕ ಲೆವೆಲ್ 3 ನ್ಯೂಟ್ರಲಿಟಿ ಮಾನ್ಯತೆಯನ್ನು ಪಡೆದ ಏಷ್ಯಾ ಪೆಸಿಫಿಕ್ ಪ್ರಾಂತ್ಯದ ನಾಲ್ಕನೇ ವಿಮಾನ ನಿಲ್ದಾಣ ಈ ಕೆಂಪೇಗೌಡ ವಿಮಾನ ನಿಲ್ದಾಣ ಅನಿಸಿಕೊಂಡಿದೆ. ಇದಕ್ಕಿಂತ ಮುಂಚೆ ನಾನು ಡಿಸ್ಕಸ್ ಮಾಡಿದೆ ಹೈದರಾಬಾದ್ನ ಒಂದು ನಿಲ್ದಾಣ ಏನಿದೆ ವಿಮಾನ ನಿಲ್ದಾಣ, ಅದು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೈದರಾಬಾದ್, ಅದನ್ನ ಆ ಒಂದು ವಿಮಾನ ನಿಲ್ದಾಣ ಈ ಒಂದು ನ್ಯೂಟ್ರಲಿಟಿ ಮಾನ್ಯತೆಯನ್ನು ಅದು ಪಡೆದುಕೊಂಡಿತ್ತು. ಓಕೆ, ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಆಟೋಮೇಟಿವ್ ಟೆಸ್ಟಿಂಗ್ ಟ್ರ್ಯಾಕ್ ಅನ್ನ ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ಆಟೋಮೇಟಿವ್ ಟೆಸ್ಟಿಂಗ್ ಟ್ರ್ಯಾಕ್ ಅನ್ನ ತಮಿಳುನಾಡಿನಲ್ಲಿ ಸ್ಥಾಪನೆಯನ್ನ ಮಾಡಲಾಗಿದೆ. ಕೋಟೆ ಕೋಲಾಹಲ ಎಂಬ ಬಿರುದನ್ನು ಹೊಂದಿದ್ದ ಕೆಳದಿಯ ನಾಯಕರು ಯಾರು? ಸದಾಶಿವ ನಾಯಕ. ಇವರು ಕೋಟೆ ಕೋಲಾಹಲ ಎಂಬ ಬಿರುದನ್ನ ಹೊಂದಿದ ಕೆಳದಿ ನಾಯಕ. ದೌಲತಾಬಾದ್ನಲ್ಲಿ ಒಂದು ಖಗೋಳ ವೀಕ್ಷಣಾಲಯ ಕಟ್ಟಿಸಿದ ಬಹುಮನಿ ಸುಲ್ತಾನ ಯಾರು? ಫಿರೋಜ್ ಶಾ. ಇವನು ದೌಲತಾಬಾದಿನಲ್ಲಿ ಒಂದು ಖಗೋಳ ವೀಕ್ಷಣಾಲಯ ಕಟ್ಟಿಸಿದ ಬಹುಮನಿ ಸುಲ್ತಾನ. ದೌಲತಾಬಾದ್ ಇದು ಬರುವುದು ಮಹಾರಾಷ್ಟ್ರದಲ್ಲಿ. ಬೀದರ್ನಲ್ಲಿ ಮದ್ರಸವನ್ನು ನಿರ್ಮಿಸಿದವರು ಯಾರು? ಮೊಹಮ್ಮದ್ ಗವಾನ್ ಬೀದರ್ನಲ್ಲಿ ಮದರ್ಸವನ್ನ ನಿರ್ಮಿಸಿದವನು. ಬಿಜಾಪುರದ ಆದಿಲ್ಶಾಹಿ ವಂಶದ ಸ್ಥಾಪಕ ಯಾರು? ಬಿಜಾಪುರದ ಆದಿಲ್ಶಾಹಿ ವಂಶದ ಸ್ಥಾಪಕ ಯೂಸುಫ್ ಆದಿಲ್ ಖಾನ್. ದಕ್ಷಿಣ ಭಾರತದ ತಾಜ್ಮಹಲ್ ಎಂದೇ ಹೆಸರಾದ ಇಬ್ರಾಹಿಂ ರೋಜಾವನ್ನು ಕಟ್ಟಿಸಿದವರು ಯಾರು? ಎರಡನೇ ಇಬ್ರಾಹಿಂ ಆದಿಲ್ ಶಾ. ಇವನು ದಕ್ಷಿಣ ಭಾರತದ ತಾಜ್ಮಹಲ್ ಅಂತ ಪ್ರಮುಖ ಮತ್ತು ಇಬ್ರಾಹಿಂ ರೋಜಾವನ್ನು ಇವನು ಕಟ್ಟಿಸಿದನು. ಜಗತ್ ಪ್ರಸಿದ್ಧ ಗೋಳಗುಮ್ಮಟವನ್ನು ಕಟ್ಟಿಸಿದವರು ಯಾರು? ಜಗತ್ ಪ್ರಸಿದ್ಧ ಗೋಳಗುಮ್ಮಟವನ್ನು ಕಟ್ಟಿಸಿದವನು ಮೊಹಮ್ಮದ್ ಆದಿಲ್ ಶಾ. ಮೊಹಮ್ಮದ್ ಕುಲಿ ಕುತುಬ್ ಶಾ ಕಟ್ಟಿಸಿದ ಚಾರ್ಮಿನಾರ್ ಎಲ್ಲಿದೆ? ಇದು ಹೈದರಾಬಾದ್ನಲ್ಲಿದೆ. ಚಾರ್ಮಿನಾರ್ ಹೈದರಾಬಾದ್ನಲ್ಲಿದೆ. ಕಿತಾಬ್ ಇ ನವರಸ್ ಎಂಬ ಪುಸ್ತಕ ಬರೆದವರು ಯಾರು? ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಿತಾಬ್ ಇ ನವರಸ್ ಎಂಬ ಪುಸ್ತಕವನ್ನ ಬರೆದಿದ್ದಾನೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಬಹಳ ಒಂದು ಎಕ್ಸಾಮ್ಸ್ ಅಲ್ಲಿ ಈ ಒಂದು ಕಿತಾಬ್ ಇ ನವರಸ್ ಎಂಬ ಪುಸ್ತಕದ ಬಗ್ಗೆ ಕೇಳಿದರೆ. ಅದೇ ರೀತಿ ಇನ್ನೊಂದು ಕ್ವಶನ್ ಏನು ಕೇಳಿದೆ ಅಂದ್ರೆ, ಕಿತಾಬ್ ಇ ನವರಸ್ ಪುಸ್ತಕ ಯಾರ ಒಂದು ಪ್ರೇಯರ್ ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದರೆ ಅದು ಸರಸ್ವತಿ. ಓಕೆ, ಅಲಿನಾಮ್ ಎಂಬ ಪುಸ್ತಕವನ್ನು ಬರೆದವರು ಯಾರು? ಅಲಿನಾಮ್ ಎಂಬ ಪುಸ್ತಕವನ್ನು ಬರೆದವರು ಮುಲ್ಲಾನ್ ನಸ್ರತಿ. ಕೆಳದಿ ನಾಯಕರ ರಾಜಲಾಂಛನ ಯಾವುದು? ಕೆಳದಿ ನಾಯಕರ ರಾಜಲಾಂಛನ ಗಂಡಬೇರುಂಡ. ಬಾರಾಕಮನ್ ನಿರ್ಮಿಸಿದ ಬಹುಮನಿ ಸುಲ್ತಾನ ಯಾರು? ಎರಡನೇ ಆಲಿ ಆದಿಲ್ ಶಾ ಬಾರಾಕಮನ್ ಅನ್ನ ನಿರ್ಮಿಸಿದ ಬಹುಮನಿ ಸುಲ್ತಾನ. ನೆಕ್ಸ್ಟ್ ಕ್ವಶನ್, ಚೆನ್ನೈನಲ್ಲಿ ಹೊಸ ತಯಾರಿಕಾ ಘಟಕ ಆರಂಭಿಸುವುದಾಗಿ ಹೇಳಿರುವ ಜಾಗತಿಕ ತಂತ್ರಜ್ಞಾನ ಪೂರೈಕೆ ಸಂಸ್ಥೆ ಫಿಡನ್ಬರ್ಗ್ ಯಾವ ದೇಶದ್ದು? ಫಿಡನ್ಬರ್ಗ್ ಈ ಒಂದು ಕಂಪನಿ ಸಂಸ್ಥೆ ಜರ್ಮನಿದ್ದು. ಬ್ರಿಟಿಷ್ ನಟ ರೋಜರ್ ಮೂರ್ ನಿಧನರಾಗಿದ್ದರು. ಇವರು ಯಾವ ಪಾತ್ರದಲ್ಲಿ ಪ್ರಖ್ಯಾತಿ ಪಡೆದರು? ಇವರು ನಿಧನರಾಗಿದ್ದಾರೆ ಬ್ರಿಟಿಷ್ ನಟ ರೋಜರ್ ಮೂರ್. ಇವರು ಜೇಮ್ಸ್ ಬಾಂಡ್ ಒಂದು ಪಾತ್ರದಲ್ಲಿ ಬಹಳ ಪ್ರಮುಖ ಒಂದು ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ರು. ಇದು very very important question. James ಬಾಂಡ್ನ ಏನು ಮೂವೀಸ್ಗಳಿದ್ದಾವೆ ಅದರಲ್ಲಿ ಪ್ರಮುಖ ಪಾತ್ರವನ್ನ ಪ್ರಖ್ಯಾತಿಯನ್ನು ಪಡೆದುಕೊಂಡವರು ಬ್ರಿಟಿಷ್ ನಟ ರೋಜರ್ ಮೂರ್ ಅವರ ನಿಧನವನ್ನ ಆಗಿದೆ. ಮಧ್ಯಪ್ರದೇಶದ ಸರ್ಕಾರವು ಯಾವ ನದಿಯಿಂದ ಮರಳು ತೆಗೆಯುವುದನ್ನ ನಿಷೇಧಿಸಿದೆ? ಅದು ನರ್ಮದಾ ನದಿಯಿಂದ. 38ನೇ ಫೆಡರೇಷನ್ ಕಪ್ ಟೂರ್ನಮೆಂಟ್ ಗೆದ್ದ ತಂಡ ಯಾವುದು? ಬೆಂಗಳೂರಿನ FC ತಂಡ ಈ 38ನೇ ಫೆಡರೇಷನ್ ಕಪ್ ಟೂರ್ನಮೆಂಟ್ನ ಗೆದ್ದ ತಂಡ.
ಏಷ್ಯನ್ ಕಾಂಟಿನೆಂಟಲ್ ಬ್ಲಿಟ್ಜ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಬಂಗಾರದ ಪದಕ ಗೆದ್ದ ಕ್ರೀಡಾಪಟು ಯಾರು? ಆರ್ ವೈಶಾಲಿ. ಆರ್ ವೈಶಾಲಿ ಅವರು ಏಷ್ಯನ್ ಕಾಂಟಿನೆಂಟಲ್ ಬ್ಲಿಟ್ಜ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಬಂಗಾರದ ಪದಕವನ್ನು ಗೆದ್ದ ಕ್ರೀಡಾಪಟು. ಮಣಿಪುರದಲ್ಲಿ ಎರಡನೇ ವಿಶ್ವಯುದ್ಧದ ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಲಿರುವ ದೇಶ ಯಾವುದು? ಇದರ ಉತ್ತರ ಜಪಾನ್. ಮಣಿಪುರದಲ್ಲಿ ಎರಡನೇ ವಿಶ್ವಯುದ್ಧದ ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಲಿರುವ ದೇಶ ಜಪಾನ್. ಪಾಂಬಾ ನದಿಯು ಯಾವ ರಾಜ್ಯದಲ್ಲಿ ಹರಿಯುತ್ತದೆ? ಕೇರಳ ರಾಜ್ಯದಲ್ಲಿ ಪಾಂಬಾ ನದಿಯು ಹರಿಯುತ್ತದೆ. ಲೇ ಇಕೋ ಕಂಪನಿಯ ಸ್ಥಾಪಕರು ಯಾರು? ಲೇ ಇಕೋ ಕಂಪನಿಯ ಸ್ಥಾಪಕರು ಜಿಯಾ ಯುಟಿಂಗ್. 2017ರ ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತಾ ದಿನದ ಥೀಮ್ ಯಾವುದು? Biodiversity and sustainable tourism. Very very important question. It may be asked in the question. Okay, sorry, it may be asked in the exam. DSWG India ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಅನುರಾಗ್ ಮೆಹರೋತ್ರಾ. ಇವರು DSWG India ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಂದ್ರೆ ನೋಡಿ, 2017ರ ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತಾ ದಿನದ ಥೀಮ್ ಯಾವುದು? ಇದು ಬಹಳ ಇಂಪಾರ್ಟೆಂಟ್ ಕ್ವಶನ್. ಇದರ ಉತ್ತರ biodiversity and sustainable tourism.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.